ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವಾಗಿನೂ ನನ್ನ ಬ್ರದರ್ Aditya ಅವರು ಒಂದು ಮಾತು ಹೇಳಿದ್ರು, ಕನ್ನಡ ಇಂಡಸ್ಟ್ರಿನ ಬೇರೆ ಭಾಷೆಯವರು ಬೆಂಗಳೂರಿಗೆ ಬಂದು ರಾಜ್ಯಕ್ಕೆ ಬಂದು ಇದು ಮಾಡ್ತಾವ್ರೆ ಅಂದ್ರೆ, ಬ್ರದರ್ ಕರ್ನಾಟಕದಲ್ಲಿ ಕನ್ನಡ, ಗೋಡ, ಎನ್ನಡ, ಎಕ್ಕಡ ಇದೆಲ್ಲದಕ್ಕಿಂತ ಮುಂಚೆ ಬಂದದ್ದು ನಮ್ಮ ಕನ್ನಡ. ಕನ್ನಡಿಗರ ಮರ್ಯಾದೆ ಯಾವ ರಾಜ್ಯಕ್ಕೂ ಎಲ್ಲೂ ನಾವು ಬಿಟ್ಕೊಡಲ್ಲ, ವಿದೇಶಕ್ಕೆ ಹೋದ್ರೂ ಬಿಟ್ಕೊಡಂಗಿಲ್ಲ. ಏನು ಅಂದ್ರೆ ನಾವು ಹೃದಯವಂತರು, ಊಟ ಮಾಡ್ರಪ್ಪ ಅಕ್ಕಪಕ್ಕದವ್ರಿಗೂ ಬಿಟ್ಕೊಡ್ತೀವಿ. ಹಂಗಂತ ನಮ್ಮ ಊಟ ಕಿತ್ಕೊಂಡು ಹೋದಾಗ ನಿಮ್ ಜೊತೆ ಪ್ರತಿಯೊಬ್ರು, ನಾವಾಗಿರ್ಬೋದು, ಇಲ್ಲಿ ಕೂತಿರೋ ಪ್ರತಿಯೊಬ್ರು ಮಾಧ್ಯಮದವರಾಗಿರ್ಬೋದು, ಎಸ್ಪೆಷಲಿ ಎಲ್ಲದಕ್ಕಿಂತ ಭಾಷೆಗೋಸ್ಕರ ಎಷ್ಟು ಹೋರಾಟ ಮಾಡಿ ಎಷ್ಟೆಲ್ಲ ಕೇಸ್ ಹಾಕ್ಸ್ಕೊಂಡು ನಾನೊಬ್ಬ ಯಾವುದು ನಿಮ್ದು ಜಾತಿ ಅಂದ್ರೆ ಒಂದೇ ಜಾತಿ, ಕನ್ನಡ ಜಾತಿ ಅಂತ ತೋರ್ಸ್ಕೊಟ್ಟಿದ್ ನಾರಾಯಣ್ ಗೌಡ್ರು ನಿಮ್ ಜೊತೆ ಇದ್ದಾರೆ. ಅವ್ರ ಜೊತೆಗೆ ನಾವು ಕೂಡ ಕೈ ಜೋಡಿಸ್ತೀವಿ ನೀವು ಹೇಳಿದ ಮಾತಿಗೆ. ಯಾಕೆಂದ್ರೆ ಒಂದು ಬೇಜಾರಾಗ್ತದೆ, ಒಂದು ಖುಷಿ ಆಗ್ತದೆ ಅಂತ ಇವ್ರು ಒಂದು ಎರಡು ಮಾತು ಹೇಳ್ಬೇಕಾದ್ರೆ ನಾನು ಕೂತ್ಕೊಂಡು ಯೋಚನೆ ಮಾಡ್ತಿದ್ದೆ. ಹಲವಾರು ಕಲಾವಿದರು ಬರ್ತಾ ಇದಾರೆ, ಹೊಸದಾಗಿ ಹೊಸದಾಗಿ ಸಿನಿಮಾ ನಡೀತಾ ಇದೆ, ಸಿನಿಮಾಗಳು ಬರ್ತವೆ, ಕಲಾವಿದರುಗಳು ಬೆಳೀತಾ ಇದಾರೆ. ಬಟ್ ಏನಂದ್ರೆ ಕಾಂಪಿಟೇಷನ್ಸ್ ಇರ್ಲೇಬೇಕು ಬ್ರದರ್, ನಾವು ಕಾಂಪಿಟೇಷನ್ ಬಿಟ್ಕೋಬೇಕು. ಅವಾಗ ಕನ್ನಡಿಗರು ಯಾರು ಏನ್ ಪ್ರಾಬ್ಲಮ್ ಅಂದ್ರೆ ಅವ್ರಿಗೆ ಅಲ್ಲಿ ಊಟ ತಿನ್ನಕ್ ಅವ್ರಿಗೆ ದಾರಿ ಇಲ್ಲ ಅಂತ ನಮ್ಮೂರಲ್ಲಿ ಊಟ ಕೊಡ್ತಾ ಇದೀವಿ. ಸೊ ನಮ್ಮೂರಲ್ಲಿ ನಮ್ ಕಲಾವಿದರಿಗೋಸ್ಕರ ನಾವು ಯಾವತ್ತೂ ಎಲ್ಲ ಹೋರಾಟಕ್ಕೂ ಜೊತೆಗೆ ನಾರಾಯಣ್ ಗೌಡ್ರ ಜೊತೆಗೆ ನಾವು ಇದ್ದೇ ಇರ್ತೇವೆ. ಈ ಕನ್ನಡದ ವಿಚಾರದಲ್ಲಿ ಇವತ್ತೇನು ನಮ್ಮ ರಾಜನಿವಾಸ ಅನ್ನೋದು ಒಂದು ಇವಾಗ ಇವ್ರು ಹೇಳ್ದಂಗೆ ಸತ್ಯ, ಕಾಂತಾರ ಒಂದು ಫೀಲ್ ಬಂತು. ಕಮಿಂಗ್ ತಾರಾಗಳು ಇದ್ರಲ್ಲಿ ಜೊತೆಲಿ ಜಾಯಿನ್ ಆಗಿ ಹೊಸ ತಾರಾಗಳೆಲ್ಲ ಸೂಪರ್ ಆಗಿ ಒಂದು ಸಿನಿಮಾ ಮಾಡಿದ್ರೆ, ಯಾಕೆಂದ್ರೆ ಒಂದು ಪ್ಯಾಷನ್ ಆಗಿದೆ. ಸುಮ್ನೆ ಸಿನಿಮಾ ಮಾಡಬೇಕು, ಒಂದು ಏನೋ ಒಂದು ಡೈರೆಕ್ಟರ್ಗೂ ಹ್ಯಾಟ್ಸ್ ಆಫ್, ಯಾಕೆಂದ್ರೆ ಒಂದು ಟೇಸ್ಟ್ ಆಗಿ ಇಟ್ಕೊಂಡು ಮಾಡಿದ್ರೆ. ಗ್ಯಾರಂಟಿ ಹೇಳ್ತೀನಿ, ಇದೇ ವೇದಿಕೆ ಮೇಲೆ ಸಕ್ಸಸ್ ಮೀಟ್ ನಿಮ್ ಜೊತೆ ಇಲ್ಲಿಗೆ ಬರ್ತೀನಿ ಈ ಸಿನಿಮಾದು ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ then ಇವತ್ತೇನು ಮಾಧ್ಯಮ ಮಿತ್ರರು ನೀವೆಲ್ಲ ಒಗ್ಗಟ್ಟಾಗಿ ಯಾವಾಗಲೂ ಎಲ್ಲರಿಗೂ ಹೊಸಬ್ರು ಇರ್ಬೋದು, ಹಳಬ್ರು ಇರ್ಬೋದು, ಒಂದು ವಾವ್ ಕ್ರಿಯೇಟ್ ಮಾಡ್ಕೊಂಡು ಎಲ್ಲ ಕಲಾವಿದರಿಗೂ ಸಪೋರ್ಟ್ ಮಾಡ್ಕೊಂಡು ಕನ್ನಡ ಸಿನಿಮಾನ ಬೆಳೆಸ್ತಾ ಇದ್ರ. ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ರೆ ನಿಮ್ಗೂ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ, ಕೊನೆಯದಾಗಿ ಅಂಜನ್ ಗೌಡ್ರು, ಲೋಕೇಶ್ ಗೌಡ್ರು ಹಾಗೂ ಡೈರೆಕ್ಟ್ರು ಹಾಗೂ ನಾಯಕ ನಟಿ, ನಾಯಕ ನಟ ಹಾಗೂ ಇಲ್ಲಿ ಟೆಕ್ನಿಷಿಯನ್ಸು ಬಹಳ important. Hats off to technician team, BGM team ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರ. ಇದೇ ರೀತಿ ನೂರಾರು ಸಿನಿಮಾ ಬರ್ಲಿ, ಕನ್ನಡ ಸಿನಿಮಾನ ಯಾವತ್ತು ನಾವೆಲ್ಲ ಮುಂದೆ ಇನ್ನ ನೂರಾರು ಸಿನಿಮಾ ನಾವೆಲ್ಲ ಸೇರ್ಕೊಂಡು ಮಾಡುವ, ಇನ್ನ ಒಳ್ಳೆ ಕಲಾವಿದರನ್ನ ಹೆಚ್ಚಾಗಿ ನಾವು ಆಚೆ ತರುವ, ಪ್ರತಿಭೆನ ಆಚೆ ತರುವ ಅಂತ ಹೇಳ್ತಾ, ಕೊನೆಯದಾಗಿ ಎಲ್ಲರಿಗೂ ಈ ರಾಜನಿವಾಸನ ಬರೀ ಈ ಲಾಂಚ್ ಅಲ್ಲಿ ಇಲ್ಲ ಟ್ರೈಲರ್ ಇಲ್ಲಿ ಬಂದಿರೋರು ಒಬ್ಬೊಬ್ರು ವಾಟ್ಸಪ್ ಯೂಸ್ ಮಾಡ್ತಿರಲ್ಲ, ಒಬ್ಬೊಬ್ರು ಒಂದು ಪ್ರೀತಿ ವಿಶ್ವಾಸದಲ್ಲಿ ಸುಮ್ಮನೆ ಬಂದ್ಬಿಟ್ಟು ಹಾಯ್ ಅಂಜನ್ ಗೌಡ್ರೆ ಆಲ್ the best ಅನ್ನೋ ಬದಲು ಆ ವಾಟ್ಸಪ್ ಅಲ್ಲಿ ಒಬ್ಬೊಬ್ರು ಒಂದೊಂದು ಶೇರ್ ಮಾಡಿದ್ರೆ ಅದು 100 ಜನಕ್ಕೂ 100, ಸಾವಿರ ಸಾವಿರ, ಲಕ್ಷ ಲಕ್ಷ, ಕೋಟಿ ಹಂಗಾಗಿ ಬೆಳೀತದೆ ಕನ್ನಡ ಸಿನಿಮಾ ಅಂತ ಹೇಳ್ತಾ ಆಲ್ the best, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. Aditya ಹಾಗೂ sanjay gowda ರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ವಿಷಯಗಳನ್ನ ತುಂಬ ಚೆನ್ನಾಗಿ ಅದನ್ನು ಹೇಳಿದ್ದಾರೆ. ಕನ್ನಡ ಸಿನಿಮಾ ಈ ಹೊಸ ಪ್ರತಿಭೆಗಳು ಬಂದಾಗ, ಹೊಸ ನಿರ್ಮಾಪಕರು ಪ್ಯಾಷನೇಟ್ ಆಗಿ ಈ ಥರ ಒಂದು ಸಿನಿಮಾಗಳು ಮಾಡಿದಾಗ ಪ್ರತಿಭೆಗಳು ಹಾಗೂ ಒಂದು ಕಂಟೆಂಟ್ ಹೊರಗಡೆ ಬರುತ್ತೆ. ಈ ಪಿಕ್ಚರ್ ಟ್ರೈಲರಲ್ಲಿ ಇದು ಕಾಣ್ತಾ ಇದೆ. ಖಂಡಿತ ಇದೇನಾರೋ ಒಂದು ಮಾಡುತ್ತೆ. ಆಮೇಲೆ ಹೆಸರಲ್ಲೇ ರಾಜ ಇದೆ, ರಾಜ್ಕುಮಾರ್ ಸರ್ ಆಶೀರ್ವಾದ ನಿಮ್ಗಿರುತ್ತೆ. ಹಂಗಾಗಿ ಖಂಡಿತ ಗೆಲ್ಲತ್ತೆ ಸಿನಿಮಾ. ನಾವು ಸಕ್ಸಸ್ ಮೀಟ್ಗೆ ಎಲ್ಲ ಸೇರ್ಕೊಳ್ಳೋಣ. Thank you.
ಎಲ್ರಿಗೂ ನಮಸ್ಕಾರ. ನಾವು ಸಿನಿಮಾದವರಲ್ಲ, ಆಂಜನಪ್ಪ ಅವ್ರಿಗೋಸ್ಕರ ಬಂದದ್ದಂತ ಅಣ್ಣ. ಕನ್ನಡಿಗ ಗಟ್ಟಿಯಾಗದು ಹೊರತು ಕನ್ನಡ ಗಟ್ಟಿಯಾಗಲ್ಲ ಅನ್ನುವಂಥದ್ದು ಒಂದು ಪುರಾತನ ನಿಲುವು ನನ್ನದು. ಆ ಹಿನ್ನೆಲೆಯಲ್ಲಿ ಕನ್ನಡಿಗರೆಲ್ಲ ಉದ್ಯಮಿಗಳಾಗಬೇಕು, ಕನ್ನಡದ ಮಕ್ಕಳಿಗೆ ಕೆಲಸಗಳು ಕೊಡಬೇಕು ಅಂತ ಹೇಳ್ತಾ ಇರ್ತೀವಿ. ನಮ್ಮ ಆಂಜನಪ್ಪ ಅವರು ಸೀರಿಯಸ್ ಆಗಿ ತಗೊಂಡು ಉದ್ಯಮ ಶುರು ಮಾಡಿದ್ದಾರೆ, ಬಟ್ ಸಿನಿಮೋದ್ಯಮಕ್ಕೆ ಬಂದಿದ್ದಾರೆ, ಅದೇ ಭಯ ಆಗ್ತಾ ಇರೋದು. ಸಿನಿಮಾಗಳು ಸಾಕಷ್ಟು ಬರ್ತಿದ್ದಾವೆ, ನೂರಾರು ಸಿನಿಮಾಗಳು ಬರ್ತಿದ್ದಾವೆ. ಬಟ್ ಇಲ್ಲಿರುವಂತಹ ಬಹುತೇಕ 90% ಕನ್ನಡ ಸಿನಿಮಾ ನಾವೇ ನೋಡಿಲ್ಲ. ಕನ್ನಡದಲ್ಲಿ ಕರ್ನಾಟಕದ ಥಿಯೇಟರ್ ಮಟ್ಟಿಗೆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಪಾಲಿಸಿ ಜಾರಿಯಲ್ಲಿದೆ. ಯಾವ ಕಂಟೆಂಟನ್ನು ಜನ ನೋಡ್ತಿದ್ರೋ ಅದು ಥಿಯೇಟ್ರಿಗೆ ಬರ್ತಿದೆ. ಕನ್ನಡಿಗರು ಥಿಯೇಟರ್ ಸಿಗ್ತಾ ಇಲ್ಲ, ನಮಗೆ ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ ಅನ್ನೋದಕ್ಕಿಂತ ಅಂಥ ಕಂಟೆಂಟ್ ಕೊಡ್ತಾ ಇದ್ದೀವ ಅನ್ನೋಂಥದ್ದು ಒಂದು. ಎರಡನೇದು, ಕ್ವಾಲಿಟಿ ಸಿನಿಮಾಗಳನ್ನ ಎಷ್ಟು ಪ್ರಮಾಣದಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದೀವಿ ಅನ್ನೋದು. ಒಳ್ಳೆ ಸಿನಿಮಾ ಬಂದಿದೆ ಗೊತ್ತಾಗದೇ ಇರುವಂತಹ ಸ್ಥಿತಿ ಇವತ್ತು ಕನ್ನಡದ ಮಟ್ಟಿಗಿದೆ. ಮತ್ತು ಇನ್ನೊಂದು ಕೌಟುಂಬಿಕ ವಾತಾವರಣ. ಮೊದಲೆಲ್ಲ ಮೊನ್ನೆ ಕೆಲವು ಹಿರಿಯ ನಿರ್ದೇಶಕರು ಹಂಚ್ಕೋತಾ ಇದ್ರು, ಎಲ್ಲ ಒಟ್ಟಿಗೆ ಊಟ ಮಾಡ್ತಿದ್ರಂತೆ ನಿರ್ದೇಶಕರು, ಹೀರೋ, ಹೀರೋಯಿನು, ಪೋಷಕ ನಟರು ಎಲ್ಲ. ಇವತ್ತು ಹೇಗಾಗಿದೆ ಚಿತ್ರರಂಗ ಅಂತಂದರೆ, ಒಬ್ಬ ಪುಟ್ಟ ಕಲಾವಿದ ಕೂಡ ಒಂದು ಕ್ಯಾರವನ್ ಮಾಡಿಕೊಂಡು ಸಪ್ರೇಟಾಗಿ ಹೋಗಿ ಊಟ ಮಾಡುವಂತಹಷ್ಟು ಗೋಡೆಗಳನ್ನ ಎಬ್ಬಿಸ್ಕೊಂಡ್ಬಿಟ್ಟಿದ್ದಾರೆ. ಯಾರ ಬಗ್ಗೆಯೂ ಆತ್ಮೀಯತೆ ಇಲ್ಲ, ಯಾರ ಬಗ್ಗೆಯೂ ಆಪ್ತತೆ ಇಲ್ಲ. ಜೊತೆಗೆ ಇವತ್ತು ಆಂಜನಗೌಡರು ಇವತ್ತು ಸಿನಿಮಾ ಈಗ ಒಂದು ಕಾರ್ಯಕ್ರಮ ಮಾಡಬೇಕಂತಂದರೆ ಬಹುಶಃ ಅವರು ಇನ್ನೊಂದು ಜನ್ಮ ಪಡೆದಿದ್ದಾರೆ ಅಂತ ನಂಗೆ ಗೊತ್ತಿದೆ. ಯಾಕಂದರೆ ಒಬ್ಬೊಬ್ಬ ಕಲಾವಿದರನ್ನ ಆಹ್ವಾನಿಸ್ಬೇಕಾದ್ರೆ ಎಷ್ಟು ಸರ್ಕಸ್ ಮಾಡಬೇಕಾಯ್ತು ಅಂತಂದರೆ, ಅರೆ ಕನ್ನಡ ಸಿನಿಮಾ ತಾನೇ, ಬರ್ಲಿಕ್ಕೇನಿದೆ, ಯಾರೋ ಒಬ್ಬರು ಅವರು ಒಂದು ದಿವಸ ಅದೇ ಹಂತದಲ್ಲಿ ಇದ್ರಲ್ವ, ಬಂದು ಸಪೋರ್ಟ್ ಮಾಡಬೇಕಲ್ಲ. ಬಟ್ ಪ್ರತಿಯೊಬ್ಬರು ಒಂದೊಂದು ಕಾರಣ ಹೇಳಿದ್ದಾರೆ, ಎಷ್ಟು ಜನ ಹೇಳಿದ್ದಾರೆ ನಂಗೆ ಗೊತ್ತಿದೆ. ಅದ್ರ ಮಧ್ಯದಲ್ಲಿ Aditya ಅವರು ಬಂದು ಇಲ್ಲಿ ಅವ್ರ ತಂದೆಯವರು ಈ ನಾಡಿನ ಮೇರು ನಿರ್ದೇಶಕರು, ಆ ಜವಾಬ್ದಾರಿಯನ್ನು, ಆ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಅವರೊಂದು ಆ ಜವಾಬ್ದಾರಿಯನ್ನು ಅರಿತು ಇಲ್ಲಿ ತನಕ ಬಂದಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ.
ಸೊ ಈ ಥರದ ಒಂದು ಅಟ್ಲೀಸ್ಟ್ ಹೊಸಬರು ಬಂದಾಗ ಮಾಡುವಂತಹ ಒಂದು ಕೌಟುಂಬಿಕ ವಾತಾವರಣ ಸೃಷ್ಟಿಯಾದರೆ ಅವ್ರಿಗೆ ಇನ್ನೊಂದಷ್ಟು ಉತ್ಸಾಹ ಬರುತ್ತೆ. ಸಿನಿಮಾ ಮಾಡೋದಕ್ಕಿಂತ ಸಿನಿಮಾನ ತಲುಪಿಸುವಂಥದ್ದು ಭಾಳ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಆ ಹಿನ್ನೆಲೆಯಲ್ಲಿ ಈ ಸಿನಿಮಾ ರಾಜನಿವಾಸ ಭಾಳ ಅದ್ಭುತವಾಗಿ ಟ್ರೈಲರ್ನಲ್ಲಿ ಕಟ್ಕೊಟ್ಟಿದ್ದಾರೆ. ಭಾಳ ಶ್ರಮ ಹಾಕಿದ್ದಾರೆ ಮಿಥುನ್, ಲೋಕೇಶ್ ಗೌಡರು ಮತ್ತು ಅಂಜನಪ್ಪ ಅವರು. ಅವರ ಎಲ್ಲ ಶ್ರಮವೂ ಕೂಡ ಲಾಭವಾಗಿ ಪರಿವರ್ತನೆ ಆಗಲಿ ಅಂತ ಆಶಿಸ್ತಾ ನನ್ನ ಮಾತುಗಳು ಮುಗಿಸ್ತೀನಿ. Thank you.
ಧನ್ಯವಾದಗಳು ಸರ್. ಒಂದೇ ಒಂದು ನಿಮಿಷ, ಒಂದು ಕಿರು ಕಾಣಿಕೆ.
ಇದು ನಮ್ಮದೇ ಸಿನಿಮಾ ಬಿಡಿ.
ಗೌರವಾನ್ವಿತ ನಾರಾಯಣಗೌಡರು ಸರ್ಗೆ, ರಮೇಶ್ ಅಣ್ಣನಿಗೆ, ನಮ್ಮ ನಿರ್ಮಾಪಕರಾದ uday mehta ಅವರಿಗೆ, ಪ್ರತಿಯೊಬ್ಬರಿಗೂ, ನಮ್ಮ ಪತ್ರಕರ್ತ ಮಿತ್ರರಿಗೆ, ಮೀಡಿಯಾ ಮಿತ್ರರಿಗೆ, ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ನಮ್ಮ ಅಂಜನಪ್ಪ ಅವರಿಗೆ ಮತ್ತು ಲೋಕೇಶ್ ಗೌಡರಿಗೆ ಈ ಸಿನಿಮಾ ರಶ್ಮಿ ಅವರು ಹೇಳ್ದಂಗೆ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ತಂದುಕೊಡ್ಲಿ. ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಭಾಳ ಹೊಸ ಪ್ರತಿಭೆಗಳು ಬರ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ನೋಡಿದ್ರೆ ನಮ್ಮ ಹೀರೋ ರಾಘವ್ ಅವರು ಎಲ್ಲಿದ್ದಾರೆ? ತುಂಬ ಚೆನ್ನಾಗಿ ಕಾಣ್ತೀರ ಸ್ಕ್ರೀನ್ ಮೇಲೆ, ಆಲ್ the very best. ಹಾಗೆ ನಮ್ಮ ನಾಯಕ ನಟಿ, ಆಲ್ the very best ನಿಮಗೂ. ಹಾಗೆ ನಮ್ಮ ನಿರ್ದೇಶಕರು, ಹಾಯ್, ನಿಮಗೂ all the very best. Trailer ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಎಲ್ಲ ಒಂದು ಕಾಂತಾರ ಫೀಲ್ ಬರ್ತಾ ಇದೆ ಸಿನಿಮಾದಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಈ ವೇದಿಕೆ ಮೇಲೆ ಒಂದನ್ನು ತುಂಬ ನಮ್ಮ ಗೌಡ್ರಲ್ಲಿ ಒಂದು ವಿನಂತಿ ಸರ್. ಇವತ್ತು ನಮ್ಮ ಹಾಗೆ ನಮ್ಮ ಎಲ್ಲ ಕನ್ನಡಿಗರುಗಳು ನಾನು ಕೇಳ್ಕೊಳ್ಳೋದು ಒಂದೇನೆಂದರೆ, ಇವತ್ತು ನಮ್ಮ ನಾಡಿನಲ್ಲಿ ನಮ್ಮ ಭಾಷೆಗೆ ನಾವು ಹೋರಾಡಬೇಕಾಗಿರುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇವತ್ತು ಕನ್ನಡ ಇಂಡಸ್ಟ್ರಿಗೆ ನಮಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಪ್ರತಿಯೊಬ್ಬರೂ ಬೇರೆ ಲ್ಯಾಂಗ್ವೇಜಲ್ಲಿ ಒಬ್ಬ ದೊಡ್ಡ ಸ್ಟಾರ್ ಸಿನಿಮಾ ಬರ್ತಾ ಇದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಮುಂದಿನ ತಿಂಗಳು ಒಂದು ದೊಡ್ಡ ಸ್ಟಾರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ದೊಡ್ಡ ಸ್ಟಾರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದಾಗ ಕನ್ನಡ ಚಿತ್ರರಂಗನ, ಕನ್ನಡ ಸಿನಿಮಾನ ಎತ್ತಿ ಲಾಸ್ಟ್ಗೆ ಇಟ್ಬಿಡ್ತಾರೆ, ಥಿಯೇಟರ್ಗಳು ಕೊಡೋದಿಲ್ಲ. ಇದನ್ನು ದಯವಿಟ್ಟು ತಾವು ಒಂದು ನಿಮ್ಮ ಒಂದು ನೇತೃತ್ವದಲ್ಲಿ ನಾವೆಲ್ಲ ನಿಮ್ಮಿಂದ ಇರ್ತೀವಿ ಸರ್. ಕನ್ನಡಕ್ಕೆ, ಕರ್ನಾಟಕದಲ್ಲಿ ಕನ್ನಡಕ್ಕೆ ನಂಬರ್ 1 ಆದ್ಯತೆ ಸಿಗೋವರೆಗೂ ನಾವೆಲ್ಲ ಹೋರಾಡೋದಕ್ಕೆ ರೆಡಿ ಇದೀವಿ ಸರ್. ಇವತ್ತು ಯಾರೋ ಒಬ್ಬ ಇನ್ನೊಬ್ಬ ಬರ್ತಾನೆ ಬೇರೆ ಇಂಡಸ್ಟ್ರಿಯಿಂದ, ಅವ್ನು ಬಂದು ಕರ್ನಾಟಕದಲ್ಲಿ ಅಪ್ಪರ್ಸ್ಕೊತಾನೆ, ನಮಗೆ ಯಾರಿಗೂ ಥಿಯೇಟರ್ ಕೊಡ್ತಾ ಇಲ್ಲ. ಇವತ್ತು ಅದೊಂದು ಆಗಿರೋ ಒಂದು ದೊಡ್ಡ ಸಮಸ್ಯೆ. ಆಮೇಲೆ ಏನಂದರೆ, ಒಂದು ಹೊಸ ಸಿನಿಮಾ ಕನ್ನಡಕ್ಕೆ ಬರ್ತಾ ಇದೆ, ಇಲ್ಲ ರೀ ಆ ಹೀರೋ ಸಿನಿಮಾ ಬರ್ತಾ ಇದೆ, ಈ ಹೀರೋ ಸಿನಿಮಾ ಬರ್ತಾ ಇದೆ ಅಂತ ನಮ್ಮನ್ನು ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಈ ವೇದಿಕೆ ಮೇಲೆ ನಾನು ನಿಮ್ಮ ಒಂದು ಮೂಲಕ ಒಂದು ಹೋರಾಟವನ್ನು ಶುರು ಮಾಡೋಣ ಸರ್. ಕರ್ನಾಟಕದಲ್ಲಿ ಇವತ್ತು ನಾವು ಕನ್ನಡಕ್ಕೆ ಹೋರಾಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಮುಂಚೆ ಅಣ್ಣವ್ರ ಸಿನಿಮಾ ಅಂದರೆ ಬೇರೆ ಇಂಡಸ್ಟ್ರಿ ಎಲ್ಲ ಗಡ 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 ನಡಗೋರು, ಅಯ್ಯೋ ಅಣ್ಣವ್ರ ಸಿನಿಮಾ ಬರ್ತಾ ಇದೆ ಅಂತ. ಇವತ್ತು ಇವತ್ತು ಕನ್ನಡ ಸಿನಿಮಾ ಅಂದರೆ ಅವ್ರಿಗೆಲ್ಲ ಒಂಥರ ಕ್ಯಾರೆ ಅನ್ನೋಂಗೆ ಆಗ್ಬಿಟ್ಟಿದ್ದಾರೆ. ಕರ್ನಾಟಕ ನಮ್ಮದು ಅನ್ನೋಂಗೆ ಆಗ್ಬಿಟ್ಟಿದೆ ಇವತ್ತು. ಅದಕ್ಕೆ ನಾನು ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊಳ್ಳೋದೇನೆಂದರೆ, ಹೊಸ ಪ್ರತಿಭೆಗಳಿಗೆ ಈ ಥರ ಬಂದಾಗ ದಯವಿಟ್ಟು ಯಾರೇ ಇರ್ಬೋದು ಅವ್ರಿಗೆ ಎನ್ಕರೇಜ್ ಮಾಡಿ. ದಯವಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕಾಗಿದೆ ಇವತ್ತು. ಪ್ರತಿ ನಮ್ಮ ನಾಡಲ್ಲಿ ನಾವು ಹೋರಾಟ ಮಾಡುವಂಥ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ದಯವಿಟ್ಟು ಕನ್ನಡ ಚಿತ್ರರಂಗನ ಉಳಿಸಿ ಬೆಳೆಸಿ, ಹೊಸ ಪ್ರತಿಭೆಗಳಿಗೆ ಆದಷ್ಟು ಎನ್ಕರೇಜ್ಮೆಂಟ್ನ ಕೊಡೋಣ. ಯಾಕೆಂದರೆ ಮುಂದೆ ಎಲ್ಲ ಇವ್ರ ಕೈಲೇ ಇರೋದು ಕನ್ನಡ ಇಂಡಸ್ಟ್ರಿ. ಸೊ ಹಾಗೆ ಈ ನಿಟ್ಟಿನಲ್ಲಿ ನಾನು ರಾಜನಿವಾಸ ಚಿತ್ರರಂಗಕ್ಕೆ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ ಇಲ್ಲಿ ಕರೆಸ್ಕೊಂಡಿದ್ದಕ್ಕೆ. ಹಾಗೆ ನಮ್ಮ ಗೌಡ್ರಿಗೆ ನಮ್ಮ ನಮಸ್ಕಾರಗಳು. ಹಾಗೆ ಸರ್, ನಿಮ್ಮ ಹಿಂದೆ ನಾವು ಇರ್ತೀವಿ ಸರ್. ದಯವಿಟ್ಟು ನಮ್ಮನ್ನೆಲ್ಲ ನೀವು ಇನ್ಮೇಲಿಂದ ನೇತೃತ್ವ ವಹಿಸ್ಕೊಂಡು ನಮ್ಮನ್ನು ಮುಂದೆ ಸಾಗಿಸ್ಬೇಕು ಅಂತ ಕೇಳ್ಕೊತೀನಿ ಸರ್. ಹಾಗೆ ಪ್ರತಿಯೊಬ್ಬರಿಗೂ ಈ ಚಿತ್ರದಲ್ಲಿ ನಿರ್ಮಾಣ ಮಾಡಿದವ್ರಿಗೆ, ನಿರ್ದೇಶಕರಿಗೆ, ಕಲಾವಿದರಿಗೆ, ಪ್ರತಿಯೊಬ್ಬರಿಗೂ all the very best. Thank you. Thank you.
Thank you sir. ಒಂದೇ ಒಂದು ನಿಮಿಷ, ನಿಮ್ಗೊಂದು ಕಿರು ಕಾಣಿಕೆ ಇದೆ ಸಿನಿಮಾ ತಂಡದ ಪರವಾಗಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಹಳ ಜನ ನಾಯಕ ನಟರುಗಳಿದ್ದಾರೆ. ಸಿನಿಮಾಗೆ ಸಂಬಂಧಪಟ್ಟಂಥವ್ರನ್ನ ಮಾತನಾಡ್ಸಿದ್ರೆ ಬಹಳ ಒಳ್ಳೇದು. ಆದರೆ ಇಲ್ಲೇನು ತಾವೆಲ್ಲ ಇಲ್ಲಿ ಬಹಳ ಜನ ರಕ್ಷಣಾ ವೇದಿಕೆಯವರು ಇರ್ಬೋದು ಅಥವಾ ನಮ್ಮ ಆಂಜನಪ್ಪ ಅವರ ಸ್ನೇಹಿತರುಗಳಿರ್ಬೋದು, ಬಹಳ ಜನ ಬಂದಿದ್ದೀರಿ. ಈಗಾಗಲೇ ಈ ಲಾಂಚ್ ಮಾಡಿದ ತಕ್ಷಣ ನಮ್ಮ ರಾಜೇಂದ್ರ ಬಾಬು ಸರ್ ಅವರ ಸುಪುತ್ರರಾಗಿರ್ತಕ್ಕಂಥ, ಅವರು ನಾಯಕ ನಟರಾಗಿರ್ತಕ್ಕಂಥ Aditya ರವರು ಬಹಳ ನೋವಿನಿಂದ ಮಾತನಾಡ್ತಿದ್ರು. ಇವತ್ತಿನ ದಿವಸ ಯಾರ ದೊಡ್ಡ ನಟರು, ದೊಡ್ಡ ಸ್ಟಾರ್ ಆಗಿರ್ತಕ್ಕಂಥವ್ರು ಇವತ್ತು ಯಾವುದಾದ್ರೂ ಒಂದು ಸಿನಿಮಾ ಬಂದ್ರೆ ಅವ್ರಿಗೆ ಯಾವ ರೀತಿ ನಮ್ಮ ಕರ್ನಾಟಕದ ಏನೋ ಬಹಳ ಜನ ಏನು ಇವತ್ತು ಥಿಯೇಟರ್ಗಳ ಮಾಲೀಕರಿರ್ಬೋದು, ಅವರು ಯಾವ ರೀತಿ ಅವರಿಗೆ ಆದ್ಯತೆಯನ್ನು ಕೊಡ್ತಾರೆ, ನಮಗೆ ಎಷ್ಟು ನೋವಾಗ್ತಾ ಇದೆ ಅಂತೇಳಿ ಅವ್ರ ಮಾತಿನಲ್ಲಿ ಅರ್ಥ ಆಗ್ತಿತ್ತು. ಬಹಳಷ್ಟು ಬಾರಿ ಇಲ್ಲಿ ಏನು ನಮ್ಮ ನಾರಾಯಣಗೌಡರು ಸರ್ದು ಬರೀ ಲೋಗೋ ಮಾತ್ರ ಅಲ್ಲ, ಅವರ ಕೃತಿನೂ ಅದೇ ಥರ ಇದೆ. ಕನ್ನಡಿಗರಿಗೋಸ್ಕರ, ಕರ್ನಾಟಕಕ್ಕೋಸ್ಕರ ಪ್ರತಿಯೊಂದು ಹಂತದಲ್ಲೂ ಸಹ ಕನ್ನಡಿಗರಿಗೆ ಕನ್ನಡಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಅವರು ಬಹಳಷ್ಟು ಹೋರಾಟಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಕೈ ಜೋಡಿಸಿರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಆದ್ರೆ ನಾನು ತಮ್ಮಲ್ಲಿ ವಿಶೇಷವಾಗಿ ಮನವಿ ಮಾಡ್ತಕ್ಕಂಥದ್ದು ಏನಿವತ್ತು ಬಹಳ ದೊಡ್ಡ ದೊಡ್ಡ ಸ್ಟಾರ್ ನಟರು ಇರ್ಬೋದು, ಇವತ್ತಿನ ದಿವಸ ಸುದೀಪ್ ಅವ್ರು ಇರ್ಬೋದು, ಯಶ್ ಅವ್ರು ಇರ್ಬೋದು, ಬಹಳ ಜನ. ಆದ್ರೆ ಇವತ್ತೇನು ಹೊಸ ಪ್ರತಿಭೆಗಳು, ಇವತ್ತು ಇವರು ಹೊಸಬರಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಒಂದು ಕನ್ನಡದ ಸಿನಿಮಾ ಮಾಡೋದು ಅಷ್ಟು ಸುಲಭನೂ ಅಲ್ಲ. ಯಾಕೆ ಅಂತಂದ್ರೆ ಇವತ್ತೊಂದು ಸಿನಿಮಾ ಸುಮಾರಾಗಿ ಏನಾದರೂ ಒಂದಷ್ಟು ಜನ ಮಾಡಬೇಕು ಅಂತಂದ್ರೆ ಸುಮಾರು ಕನಿಷ್ಠ ಪಕ್ಷ 5ರಿಂದ 6 ಕೋಟಿ ರೂಪಾಯಿ ಇಲ್ಲದೆ ಒಂದು ಸಿನಿಮಾ ಮಾಡೋಕ್ಕಾಗೋದಿಲ್ಲ. ಬಹಳ ಜನ ನಮ್ಮ ಕೆ ಮಂಜು ಅವರು ಅವರು ಇವರು ಹೇಳ್ತಾ ಇರ್ತಾರೆ, ಯಾಕಂದ್ರೆ ಬಹಳ ಜನ ಸ್ನೇಹಿತರುಗಳವರು, ಅವರು ಬಹಳ ನೋವಿನಿಂದ ಹೇಳ್ತಾ ಇರ್ತಾರೆ, ಇಲ್ಲ ನಮ್ಮ ಮುಂಚೆ ತರ ಇಲ್ಲ, ಈಗ ಬಹಳ ಬದಲಾಗಿದೆ, ಚಿತ್ರರಂಗನೂ ಬದಲಾಗಿದೆ. ಆದ್ರೆ ವಿತರಕರು ಏನಿದಾರಲ್ಲ, ವಿತರಕರು ಮೊದಲನೇದಾಗಿ ಅರ್ಥಕೊಳ್ಬೇಕಾಗ್ತದೆ. ಯಾವ್ದಾದ್ರು ಒಂದು ಸಿನಿಮಾ ಲಾಂಚ್ ಆದ ನಂತರ ಅದು ಯಾವ್ದಾದ್ರು ಒಂದಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆದ್ಮೇಲೆ ಅವ್ರು ಯಾರು ಇವತ್ತು ತಮಿಳ್ನಾಡು ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಎಲ್ರಿಗೂ ನಾವು ಗೌರವ ಕೊಡೋಣ. ಆದ್ರೆ ಯಾರು ಹೊಸ ಪ್ರತಿಭೆಗಳು, ನೀವು ಅವ್ರ ಸಿನಿಮಾ ಯಾರು ನೋಡದೆ ಹೋದ್ರೆ ನೀವು ಅಂತ ಸಿನಿಮಾಗಳನ್ನ ತೆಗೀರಿ, ಬೇರೆ ಸಿನಿಮಾ ತಗೊಂಬನ್ನಿ. ಆದ್ರೆ ಒಂದು ಸಿನಿಮಾ ಚೆನ್ನಾಗಿ ಓಡ್ತಾ ಇರ್ಬೇಕಾದ್ರೆ ಪ್ರೇಕ್ಷಕರು ಆ ಥಿಯೇಟರ್ಗೆ ಹೋಗಿ ಆ ಸಿನಿಮಾನ ವೀಕ್ಷಣೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಇನ್ನು ಹೆಚ್ಚಿನ ಒಂದು ನಮಗೇನು ಬರೀ ಹಣಕ್ಕೋಸ್ಕರನೇ ಬೇರೆಯವ್ರಿಗೆ ನಾವು ಮಣೆ ಹಾಕೋದಿದೆಯಲ್ಲ, ಅದು ನಾವ್ಯಾರು ಸಹ ಸಹಿಸಬಾರ್ದು. ಅದ್ರ ವಿರುದ್ಧವಾಗಿ ನಾವೆಲ್ಲ ಹೋರಾಟವನ್ನ ಮಾಡಬೇಕಾಗ್ತದೆ. ಹೋರಾಟ ಮಾಡೋರಿಗೆ ನಾವು ಶಕ್ತಿಯನ್ನು ತುಂಬಬೇಕಾಗ್ತದೆ. ಈಗ ನಮ್ಮ ಸಂಜಯ್ ಅವರು ಇರ್ಬೋದು, ಬಹಳ ಜನ ಮಾತನಾಡ್ತಿದ್ರು, ಅವರು ಸಹ ಏನ್ ಬಹಳ ಸಿನಿಮಾಗಳು ಮಾಡಿರ್ಬೋದು. ಹಾಗಾಗಿ ಯಾರು ಕನ್ನಡಿಗರು ಕನ್ನಡಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಸಿನಿಮಾಗಳು ಮಾಡ್ತಾರೆ, ನಾವು ಯಾವಾಗೂ ಸಹ ನಿಮ್ ಜೊತೆ ಇರ್ತೇವೆ. ಆದ್ರೆ ಏನಿವತ್ತು ಆಂಜನಪ್ಪ ಅವರು ಮತ್ತೆ ಲೋಕೇಶ್ ಗೌಡ್ರು ಏನು ಹೊಸ ಸಿನಿಮಾವನ್ನ ಮಾಡಿದ್ದಾರೆ, ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದನ್ನ ಮಾಡ್ಲಿ. ನಾವು ನಿಮ್ ಜೊತೆ ಇರ್ತೀರಿ, ಎಲ್ಲಾ ರೀತಿಯೂ ಶಕ್ತಿ ತುಂಬ್ತೀರಿ. ಈಗಾಗ್ಲೇ ನಮ್ಮ ಆಂಕರ್ ಅವ್ರು ಹೇಳ್ತಾ ಇದ್ರು, ತಾವೆಲ್ಲ ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ನೀವು ಇದ್ ಮಾಡ್ಬೇಕಂತೇಳಿ. ನಾನು ಹೇಳ್ತಾ ಇದ್ದೇನೆ, ನಮ್ಮ ಒಂದು ಪಕ್ಷದ ಏನೊಂದು ಅಫಿಷಿಯಲ್ ಟ್ವೀಟ್ ಇದೆ, ಅದರಲ್ಲೂ ಸಹ ನಾವು ನಿಮ್ಗೆ ಶಕ್ತಿ ತುಂಬುವಂತ ಕೆಲಸನ ಮಾಡಿದ್ದೀರಿ. ಅದೇ ರೀತಿ ಮಾಧ್ಯಮದ ಸ್ನೇಹಿತರಿಗೂ ಸಹ ಬಹಳ ನಿಮ್ಗೆ ಶಕ್ತಿ ತುಂಬ, ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.